ಹಾಯ್ ಹಲೋ ಎಲ್ರಿಗೂ, welcome back to my channel Swetha D Gowda Vlog's. ಎಲ್ರು ಹೇಗಿದ್ದೀರಾ? ಹೋಪ್ ಸೊ ಎಲ್ರು ಆರಾಮಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ.
ಗೈಸ್, ಫೈನಲಿ ರೆಡಿ ಆಗಿದ್ದೀನಿ, ಊರಿಗೆ ಹೊರಟಿದ್ದೀನಿ, ಹೋಗ್ತಾ ಇದ್ದೀನಿ. ಆದರೆ ಬಸ್ ಸಿಗೋ ತನಕ ನಾನೇನು ಗ್ಯಾರಂಟಿ ಹೇಳಕ್ಕೆ ಆಗೋದಿಲ್ಲ. ಸೊ <laughs> ಬಸ್ ಸಿಕ್ಕಿದ್ಮೇಲೆ ಗ್ಯಾರಂಟಿ ಹೇಳ್ತೀನಿ.
ಗ್ಯಾರಂಟಿನೇ ಇಲ್ಲ ಹೋಗೋದು.
ಬಟ್ ಮನೆಯಿಂದ ಅಂತೂ ಹೊರಡ್ತಾ ಇದ್ದೀನಿ. Finally I am ready. ಬನ್ನಿ, ನನ್ನ ಔಟ್ಲುಕ್ ಹೇಗಿದೆ.
ಇದ್ರೆ ನಾನು ಅಮ್ಮ ನಾನು ಆಟ ಆಡ್ಕೊ ಬರೀವೆ.
ಬನ್ನಿ, ನನ್ನ ಔಟ್ಲುಕ್ ಹೇಗಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ ಬ್ಯಾಕ್ ಕ್ಯಾಮ್ರಾದಲ್ಲಿ. Is it so? Thank you.
Jacket ಚೆನ್ನಾಗಿ.
Thank you so much. Bye bye. So final ಆಗಿ ಇವತ್ತಿನ ನನ್ನ ಔಟ್ಫಿಟ್ ಈ ರೀತಿಯಾಗಿ ಇದೆ, ಬ್ಲ್ಯಾಕ್ ಅಂಡ್ ಬ್ಲ್ಯಾಕ್. ಇದು ನಮ್ಮ ಭಾವ ತಂದ್ಕೊಟ್ಟಿರೋದು ನಮ್ಮ ಚಿಂಟುಗೆ ಅಂತ US ಇಂದ. ಸೊ ಅದು ನನಗೂ ಆಗತ್ತೆ ಕರೆಕ್ಟಾಗಿ. ಸೊ ನಾನು ಹಾಕೋಬೋದು, ನಮ್ಮ ಚಿಂಟುನೂ ಹಾಕೋಬೋದು ಈ ಜಾಕೆಟ್ನ, US jacket. So black top ಬಂದು ನಂದು ನಾರ್ಮಲ್ ರೆಗ್ಯುಲರು ಹಳೇದೆ, ಮಾಮೂಲಿ ಹಳೆ ಜೀನ್ಸು. ಬಟ್ ಕಾಂಬಿನೇಷನ್ ಮಾಡ್ಕೊಂಡಿದ್ದೀನಿ ಅಲ್ಲ, ನನ್ನ ಮಗ ಚೆನ್ನಾಗಿ ಕಾಣ್ತಾ ಇದೀಯಮ್ಮ ಅಂತ ನನ್ನ ಪ್ರೇಸ್ ಮಾಡ್ತಾ ಇದ್ದ. So I am happy.
I am not happy ಅಮ್ಮ, I am disappointed.
Cute ಕಾಣಿಸ್ತಾ ಇದ್ದೀನಿ ಅಲ್ವಾ ಗೈಸ್? ಕಮೆಂಟ್ ಮಾಡಿ ನನ್ನ ಔಟ್ಫಿಟ್ ಇವತ್ತಿಂದ ಹೇಗಿದೆ ಅಂತ. ಹಳೇದಾದ್ರೂ ಕ್ಲೀನಾಗಿ ಮಿಕ್ಸ್ ಅಂಡ್ ಮ್ಯಾಚ್ ಮಾಡ್ತೀನಿ ಅಲ್ಲ, ಒಳ್ಳೆ ಹೊಸ ಲುಕ್ ಸಿಗತ್ತೆ. ನಾನು ಹಾಗೆ ಗಾಯ್ಸ್, ಹಳೆ ಬಟ್ಟೆ ಹೊಸ ಬಟ್ಟೆ ಮಾಡಿ ಹಾಕೊಂಡ್ಬಿಡ್ತೀನಿ. ಸೊ ಚೆನ್ನಾಗಿದೆ ಅಲ್ಲ? ಬನ್ನಿ ಬನ್ನಿ, ಹೋಗೋಣ, ಟೈಮ್ ಆಯಿತು.
ಇಲ್ಲ, ಇನ್ನ ಟೈಮ್ ಆಗಿಲ್ಲ, ಲೇಟ್ ಆಗಿ ಹೋಗೋಣ. ಟೆನ್ಷನ್ ಏನಕ್ಕೆ ಮಾಡ್ಕೋತೀಯ?
ಫುಲ್ ಆಮ್ ಹಾಕ್ಸಿದ್ದೀನಿ, ಯಾಕೆ ಅಂದರೆ ಚಳಿ ಆಗುತ್ತೆ ಅಲ್ಲ, ಅದಕ್ಕೋಸ್ಕರ ನೈಟ್ ಪ್ಯಾಂಟ್ ಹಾಕೊಂಡಿದ್ದಾನೆ. ಮತ್ತು ಇದು ಜಾಕೆಟು ನಮ್ಮ ಭಾವ ತಕ್ಕೊಟ್ಟಿರೋದೇ, ಇದು USದೇ. ಬಟ್ ಇವಾಗ ಸ್ವಲ್ಪ ಅವನಿಗೆ ಚಿಕ್ಕದಾಗತ್ತೆ, ಬಟ್ ಸ್ಟಿಲ್ ಮ್ಯಾನೇಜಬಲ್. ಇಷ್ಟು ನನ್ನ ಇವತ್ತಿನ ಲಗೇಜು ನಾನು ಕ್ಯಾರಿ ಮಾಡ್ತಾ ಇರೋದು. ಓ ಮೈ ಗಾಡ್, ಇಷ್ಟೆಲ್ಲ ಲಗೇಜ್ ಹೊತ್ಕೊಂಡು ಹೇಗೆ ಹೋಗ್ಲಿ ಗಾಯ್ಸ್? ನಾನು ಒಬ್ಬಳೇ ಮ್ಯಾನೇಜ್ ಮಾಡ್ಕೊಂಡು ನನ್ನ ಮಗುನೂ ಕರ್ಕೊಂಡು ಹೋಗಬೇಕು. ಬನ್ನಿ ನೋಡೋಣ ಹೇಗೆ ಮಾಡ್ತೀನಿ, ಎತ್ತ ಮಾಡ್ತೀನಿ ಅಂತ. ನಾಳೆ ನಿಮಗೆ ಗೊತ್ತಾಗತ್ತೆ ನಾನು ಊರು ತಲುಪಿದ ಮೇಲೆ. ನಮ್ಮಪ್ಪ ರೆಡಿ ಆಗಿದ್ದಾರೆ ನನ್ನನ್ನು ಬಿಡೋಕ್ಕೆ. ಸೊ ನಮ್ಮಪ್ಪ ನನ್ನನ್ನು ಬಸ್ ಸ್ಟ್ಯಾಂಡ್ ತನಕ ತಲುಪಿಸೋಕೆ ರೆಡಿಯಾಗಿ ನಿಂತಿದ್ದಾರೆ. ನಮ್ಮಮ್ಮ ರೆಡಿಯಾಗಿ ಬರಬೇಕು, ಈಗ ಕಾಯ್ತಾ ಇದ್ದೀವಿ.
Chintu friends ಚಿಂಟುಗೆ ಏನೋ ಸರ್ಪ್ರೈಸ್ ಮಾಡಬೇಕು ಅಂದ್ಬಿಟ್ಟು ಮಧ್ಯಾಹ್ನದಿಂದ they are waiting. ಗುಸು ಗುಸು ಪಿಸು ಪಿಸು ಅನ್ಕೊಂಡು ಏನೇನೋ ಮಾಡ್ತಾ ಇದಾರೆ, ಸ್ಟ್ರಗಲ್ ಮಾಡ್ತಾ ಇದಾರೆ. ಬನ್ನಿ ನೋಡೋಣ ಅಟ್ ಲಾಸ್ಟ್ ಫೈನಲಿ ಅವ್ರು ಏನ್ ಮಾಡಿದ್ರು ಅಂತ.
ಯಾಕ್ಲಾ? ಏನು?
ಏನಿಲ್ಲ.
ಎಲ್ಲಿ ಹೋಗ್ತಿದೀಯಾ? ಬಾ.
ಬರ್ತೀನಿರು.
ನನ್ ಮಗಂಗೆ ಫುಲ್ ಶೈ ನೇಚರು, ನಾಚ್ಕೋತಾ ಇದ್ದಾನೆ ಅವ್ರೇನೋ ಸರ್ಪ್ರೈಸ್ ಮಾಡ್ತೀನಿ ಅಂದ್ರೆ. ಅಂಡ್ ಪಾಪ ನಾಚ್ಕೊಂಡ್ ನಾಚ್ಕೊಂಡು ಅವನ್ಗೆ ಸುಸುಗ್ ಅರ್ಜೆಂಟ್ ಆಗ್ಬಿಟ್ಟಿದೆ ನೋಡಿ. ನಮ್ Chintu ನೋಡಿ ಸುಸ್ಸು ಮಾಡ್ಕೊಂಡು ಹೇಗ್ ನಡ್ಕೊಂಡ್ ಬರ್ತಾ ಇದ್ದಾನೆ ಅಂತ.
This is my silk party. Happy journey. Happy journey. Happy journey. Thank you, thank you. This is my silk party. Happy journey. Bye. Bye. Bye, Nihal. Bye, bye. Happy journey. Happy journey. Happy journey. Happy journey. Bye, bye.
ಏನ್ Chintu ಇಷ್ಟೊಂದು ಜನ?
Bye. Bye. Bye, Nihal. Bye, Nihal. Bye, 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 bye. Bye, Nihal. Bye. Bye.
ಏನ್ Chintu, ನಮ್ Chintuಗ್ ಹೋಗೋಕೆ ಮನ್ಸೇ ಇಲ್ಲ ಗೈಸ್, ಪಾಪ ಚಿ.
ಮತ್ತೇನು ಕರ್ಕೊಂಡು ಹೋಯ್ತೀಯಾ? ಕ್ಯಾನ್ಸಲ್ ಮಾಡು ಈಗ್ಲೂ.
ಆಹಾ.
ಈಗ ಕ್ಯಾನ್ಸಲ್ ಮಾಡಿದ್ರು ಇರ್ಬೋದು, ಹಂಗೇನಿಲ್ಲ. ಏನ್ ಬಸ್
ಅವ್ರ ಆಲೆ ನಿಂಗೆ ಸೆಂಡ್ ಆಫ್ ಕೊಟ್ಟಾಯ್ತು ಅಲ್ಲ, ಏನೋ ಚಾಕ್ಲೇಟ್ ಕೊಟ್ಟಿದ್ದಾರೆ, ಸಿಲ್ಕ್ ಪಾರ್ಟಿ ಅಂತೆ.
ತೆಗ್ದೋಡಣ.
ಏನೋ ಕೊಟ್ಟು
ಏನೋ ಚಾಕ್ಲೇಟ್ ಕೊಟ್ಟಿರ್ತಾರೆ ಬಿಡು, ಪ್ರೀತಿಯಿಂದ ಪಾಪ ದುಡ್ಡು ಕೂಡ ಹಾಕೊಂಡು.
ನೋಡ್ತೀನಿ.
ಏನಾದ್ರು ಕೊಟ್ಟರು.
ನೋಡದ್ ಬಿಡ್ವಾ?
ನೋಡು.
ಮತ್ ನಾನೇನಂದೆ? ಅದೇ ಓಪನ್ ಮಾಡೋ ಟೈಮ್.
ಎಲ್ಲ ಹುಡುಗರುಗಳು.
ಇವತ್ತೇ ಫಸ್ಟು ಈ ಥರ ಆಗಿರೋದು ನನಗೆ.
ತುಂಬಾ ದಿನ ಇದೆಯಲ್ಲ,
ಅದಕ್ಕೆ.
ಫುಲ್ ಲವ್ ಬಂದ್ಬಿಟ್ಟಿದೆ ನಿನ್ ಮೇಲೆ.
ಓ, ಹುಡುಗರ ಜೊತೆ ಹೋಯ್ತಿರ್ಲೇ ಇಲ್ಲ ಇವನು ಮೊದಲು.
ಹ್ಞೂ.
ನಮ್ Chintu ಆಲ್ಮೋಸ್ಟ್ 2 ಮಂತ್ಸ್ ಇಂದ ಅಲ್ಲೇ ಇದ್ದ ಅಲ್ಲ, ಸೊ ಅವನಿಗೆ ಅಲ್ಲಿಂದ ಬರೋಕೆ ಮನ್ಸೇ ಇಲ್ಲ. ಅಮ್ಮ ನೀನ್ ಹೋಗ್ಬಾ ಅಮ್ಮ, ಬೇಕಾದ್ರೆ ನೆಕ್ಸ್ಟ್ ಟೈಮ್ ಬಾ ಅಮ್ಮ, ಅಲ್ಲೇ ಸ್ಕೂಲಿಗೆ ಸೇರ್ಸಮ್ಮ ಅಂತ ತುಂಬಾ ಸಲ ಹೇಳಿದಾನೆ. ನೀವು ಬೇಕಾದ್ರೆ ಪ್ರೀವಿಯಸ್ ವ್ಲಾಗ್ ಅಲ್ಲಿ ನೋಡಿರ್ಬೋದು.
ನೀನು ತಗೋಬೇಕು, ರೆಡಿ ಆಗ್ಬೇಕು.
ತಗೋಬೇಕು.
ಯಾವುದು?
ಬ್ಯಾಗೊಳಗೆ
ಕ್ರಸ್ಟ್.
ಪೆನ್ನು.
ಪೆನ್ನುವ.
ಪೆನ್ನುವೆ.
ಪೆನ್ಸಿಲ್ ಕೊಟ್ಟಾರಲ್ಲ ಯಾರಪ್ಪ?
ಪೆನ್ಸಿಲ್ ಎಲ್ಲಿರುತ್ತೆ?
ಆ ಟೇಬಲ್ ಮೇಲೆ ಅವೇ.
ಇಲ್ಲ ಒಬ್ಬ.
ಅದು ಕೊಟ್ಬಿಟ್ಟೆ.
ತಗೋ, ಇಟ್ಕೋ, ತಿನ್ನು.
ಬೇಡ, ಇದೊಂದು.
ಕೀ ಬಂಚು ಸ್ಪೈಡರ್ ಮ್ಯಾನು.
ಎಷ್ಟು ಜನ?
ಹಾ ಗಾಯ್ಸ್, ಇದು ನಮ್ ಚಿಂಟುಗೆ ಬಂದಿರೋ ಸೆಂಡ್ ಆಫ್ ಗಿಫ್ಟ್.
ಈಗ ಬಂದ ನೋಡು.
ನೋಡ್ತಾ ಇದ್ದೀರಿ ಅಲ್ಲ?
ಇವತ್ತು ಮೊದಲು ಬಂದವನು.
ಸೊ ಬರೆಯೋಕೆ ಪೆನ್ನು, ತಿನ್ನೋಕೆ ಚಾಕ್ಲೇಟು, ನೆನ್ಪಿಸ್ಕೊಳ್ಳಿ ಅಂತ ಪುಟಾಣಿ ಸ್ಪೈಡರ್ ಮ್ಯಾನು.
7 ಗಂಟೆ.
ಚೆನ್ನಾಗಿದೆ, ಕ್ಯೂಟ್ ಆಗಿದೆ. ಎಂಜಾಯ್.
ತಗೋ, ಹಿಡ್ಕೋ.
ಇಲ್ಲ, ಹತ್ಕೊಂತೀರ ಬೇಡವಲ್ಲ.
ತಾಳಿ ತಾಳಿ, ಇಲ್ಲೇ ಹತ್ಕೊಳ್ಳೋಣ.
ಏ
ವಿಚಾರ ಮಾಡು.
ಮುಂದೆ ನಿಲ್ಸಪ್ಪಾಜಿ.
ಅಮ್ಮ ಬೇಡ, ಅಮ್ಮ ಬೇಡ.
ಯಾಕೆ ಹಿಂದೆ ಸುಮ್ನಿರ,
ಅಲ್ಲೇ ಬಿಡ್ಬೇಕಾಗ್ತದೆ.
ಖಾಲಿ ಇದೆ ಬಸ್ಸು.
ಆಕ್ಚುಲಿ ಬಸ್ಸು ಮೈಸೂರ್ ಕಡೆಯಿಂದ ಶಿವಮೊಗ್ಗ ಕಡೆಗೆ ಹೋಗ್ತಾ ಇರ್ಬೇಕು. ಅದ್ ನೋಡಿದ್ರೆ ಟುವರ್ಡ್ಸ್ ಮೈಸೂರ್ ಕಡೆಗೆ ಹೋಗ್ತಾ ಇದೆ. ಬಟ್ ನಮ್ಗೆ ಶಾಕ್ ಆಗೋಯ್ತು, ಏನು ಅಂತಾನೆ ಅರ್ಥ ಆಗ್ಲಿಲ್ಲ. ಆಮೇಲೆ ಕೇಳ್ದಾಗ ಹೇಳಿದ್ರು we will come back ಅಂತ. ಮೋಸ್ಟ್ಲಿ ಆ ಬಸ್ಸು ರಿಪೇರಿ ಆಗಿತ್ತು ಅನ್ಸುತ್ತೆ, ಅದಕ್ಕೆ ವಾಪಸ್ ಹೋಗಿ ಪ್ಯಾಸೆಂಜರ್ಸ್ ನ ಕರ್ಕೊಬರಕ್ ಹೋಗ್ತಿತ್ತೋ ಏನೋ ಗೊತ್ತಿಲ್ಲ, ಮತ್ತೆ ಬರ್ತೀವಿ ಅಂದ್ರು. ಸೊ ಹಾಗಾಗಿ ನಾವು ಸ್ನಾಕ್ಸ್ ಎಲ್ಲ ತಿನ್ಕೊಂಡು ಹೋಗೋಣ ಅನ್ಬಿಟ್ಟು ಇಲ್ಲಿ ಬಂದಿದೀವಿ. ಬಾರ್ಬಿಕ್ಯೂ ನೋಡಿದ್ರೆ ತಿನ್ಬೇಕು ಅನ್ನಿಸ್ತಾ ಇದೆ, ಬಟ್ ಜರ್ನಿ ಮಾಡ್ಬೇಕು ಅಲ್ಲ, ಸೊ ಹಾಗಾಗಿ ತಿಂತಾ ಇಲ್ಲ. ಬನ್ನಿ ಗೋಬಿ ಮತ್ತೆ ಮಸಾಲ್ ಪುರಿ ತಿನ್ನೋಣ.
ಬಾ ಇಲ್ಲಿ ತಿನ್ನೋಣ ಗೋಬಿ.
ಪಾನಿಪುರಿ.
ನನ್ ಮಗ ಪಾನಿಪುರಿ ತಗೋತಾ ಇದ್ದಾನೆ ಅಂಡ್ ನಾನು ಗೋಬಿಗೆ ಆರ್ಡರ್ ಮಾಡಿದೆ. ಇವನ್ ನಮ್ಮಮ್ಮ ಸಹ ಗೋಬಿ ತಗೊಂಡ್ರು.
ಗೋಬಿ ಕಲರ್ ಇದ್ದಾಗ್ಲೇ ಚೆನ್ನಾಗಿರ್ತಿತ್ತು, ಕಲರ್ ಇಲ್ಲ. ಬೇಡ ಬೇಡ.
ಹಾನೆಸ್ಟ್ ಆಗಿ ರಿವ್ಯೂ ಕೊಡ್ತೀನಿ ಗೈಸ್, ಗೋಬಿ ಸಖತ್ತಾಗಿತ್ತು. ಗ್ರೀನ್ ಚಿಲ್ಲಿಯಿಂದ ಮಾಡಿದ್ದು ಸಖತ್ತಾಗಿತ್ತು ಗಾಯ್ಸ್. ನನಗಂತೂ ತುಂಬಾ ಇಷ್ಟ ಆಯ್ತು. ನೆಕ್ಸ್ಟ್ ಟೈಮ್ ಮತ್ತೆ ಚನ್ನರಾಯಪಟ್ಟಣಕ್ಕೆ ಹೋದಾಗ ಖಂಡಿತವಾಗ್ಲೂ ನಾನು ಅಲ್ಲಿ ಮತ್ತೆ ಹೋಗಿ ಗೋಬಿ ತಿಂತೀನಿ.
ಇತ್ತೀಚೆಗೆ ನೀವು ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗತ್ತೆ, ನಾನು ತುಂಬಾನೇ ದಪ್ಪ ಆಗಿದ್ದೀನಿ. ಅಂಡ್ ನನಗೆ ಇವಾಗ ಫೀಲ್ ಆಗ್ತಾ ಇದೆ, ನಂಗೆ ಹೊಟ್ಟೆ ತುಂಬಿದೆ, ಲೈಕ್ ಓಕೆ ಅನ್ನಿಸ್ತಾ ಇದೆ, ಬಟ್ ಆದ್ರೂ ತಿನ್ಬೇಕು ಅನ್ನಿಸ್ತಾ ಇದೆ. ಬಟ್ ಅದು ಏನಾಗಿದೆ ನನ್ಗೆ ಅಂತಾನೆ ಗೊತ್ತಿಲ್ಲ. ಸೊ ಗೋಬಿ ತಿನ್ನ, ಈಗ ಮಸಾಲೆ ಪುರಿ ಆರ್ಡರ್ ಮಾಡಿದ್ದೀನಿ. ಬಟ್ ಆ ಮಸಾಲೆ ಪುರಿ ತಿನ್ನೋ ಅಷ್ಟೊತ್ತಿಗೆ ಸುಸ್ತಾಗೋಯ್ತು. ಬಟ್ ನಂಗೇನು ಅಷ್ಟು ಟೇಸ್ಟ್ ಇಷ್ಟ ಆಗ್ಲಿಲ್ಲ ಮಸಾಲೆ ಪುರಿ. ಬಟ್ ಸ್ಟಿಲ್ ಹೊಟ್ಟೆ ಅಂತೂ ಫುಲ್ ಪ್ಯಾಕ್ ಆಗೋಯ್ತು ಗೈಸ್.
ಈ ಪ್ಯಾಂಟ್ ಕಿತ್ತ ಇಲ್ಲ ಎಷ್ಟು ಪ್ಯಾಂಟ್ ಕಿತ್ತ ಇಲ್ಲ, ಚೆನ್ನಾಗಿದೆ.
ನಾನು ನನ್ನ ಮಗ ಚೆನ್ನಾಗಿ ಹೊಟ್ಟೆ ತುಂಬಾ ತಿಂದ್ಬಿಟ್ವು. ಅಂಡ್ ನಮ್ಮಮ್ಮನೂ ಸ್ವಲ್ಪ ತಿಂದ್ರು, ನಮ್ಮಪ್ಪ ತಿನ್ನಿಲ್ಲ. ಯಾಕೆಂದ್ರೆ ನಮ್ಮ ಅಪ್ಪಂಗೆ ಕ್ಲಬ್ ಅಲ್ಲಿ ಮೀಟಿಂಗ್ ಇತ್ತು. ಸೊ ಅಲ್ಲೇನೆ ಒಳ್ಳೆ ನಾನ್ ವೆಜ್ ಊಟ ಇತ್ತು, ಅದನ್ನ ತಿನ್ಕೊಂಡ್ ಬಂದಿದ್ರು ಅಲ್ಲ, ಸೊ ಅವ್ರು ತಿನ್ಲಿಲ್ಲ. ಬಸ್ಸಿಗೆ ವೇಟ್ ಮಾಡಿದ್ವು ಮಾಡಿದ್ವು, ಇನ್ನೂ ಕದಂಬ ಬಸ್ ಬಂದಿಲ್ಲ. ಬಟ್ ನಾನೇನ್ ಮಾಡ್ದೆ, ಬೇರೆ ಬಸ್ಸಿಗೆ ಹೊರಡ್ತೀನಿ ಅಂದ್ಬಿಟ್ಟು ಬಸ್ ಹತ್ಕೊಂಡ್ಬಿಟ್ಟೆ. ಆದ್ರೆ ನನ್ ಮಗಂಗ್ ಸ್ವಲ್ಪನೂ ಇಷ್ಟ ಇಲ್ಲ ಈ ಬಸ್ ಹತ್ತಕ್ಕೆ, ಅವನಿಗೆ ಹೊರಡಕ್ಕೆ ಇಷ್ಟ ಇಲ್ಲ ಹಾನೆಸ್ಟ್ ಆಗಿ ಹೇಳ್ಬೇಕು ಅಂದ್ರೆ.
Bye bye.
Juice ಕುಡ್ಕೊಂಡ ಮನೆ.
ಅಯ್ಯೋ ಅಳ್ತಾವ್ನೆ, ಅಳ್ಬಾರ್ದು ಚಿನ್ನ.
ಜ್ಯೂಸ್ ಜ್ಯೂಸ್ ಕುಡ್ದಾ ಪಪ್ಪ?
ನಮ್ Chintu ಕಣ್ಣೀರಿಟ್ಟದ್ ನೋಡಿ ನನ್ಗೆ ಒಂಥರ ಆಗೋಯ್ತು ಗೈಸ್. ನಂಗೆ ನನ್ ಮಗುನ ನೋವಿಸ್ತಾ ಇದೀನಲ್ಲ ಅಂತ ಒಂದ್ ಕಡೆ ಅನ್ನಿಸ್ತಾ ಇದೆ. ಬಟ್ ನೋ ಅದರ್ ಆಪ್ಷನ್ಸ್, ನಾನು ವಾಪಸ್ ಹೋಗ್ಲೇಬೇಕು, ಕರ್ಕೊಂಡು ಹೋಗ್ಲೇಬೇಕು. ಎಷ್ಟ್ ದಿನ ಇದ್ರೂನು ಮತ್ತೆ ಹೊರಡೋ ದಿನ ಸೇಮ್ ರಿಪೀಟ್ ಆಗತ್ತೆ. ಅಂಡ್ ಮೋರ್ ಓವರ್ ನನ್ ಮಗ ಇವತ್ತು, ಅಮ್ಮ ಕದಂಬ ಬಸ್ ಬಂದಿಲ್ಲ ಅಂದ್ರೆ ವಾಪಸ್ ಮನೆಗ್ ಹೋಗೋಣ, ಆಮೇಲೆ ನಾವು ನಾಳೆ ಮತ್ತೆ ಹೋಗೋಣ ಬೇಗನೆ ಬಂದ್ಬಿಟ್ಟು ಅಂತ ಎಲ್ಲ ಹೇಳ್ತಾ ಇದ್ದ. ನಾನು ನೋ ನೋ ನೋ, ಮತ್ತೆ ಮನೆಗೆ ಹೋಗೋದ್ ಬೇಡ, ವಾಪಸ್ ಹೋದ್ರೆ ಮತ್ತೆ ಕಷ್ಟ ಆಗತ್ತೆ. ಸೊ ಈಗ ಇಲ್ಲಿರೋ ಬಸ್ನೇ ಹತ್ಕೊಂಡು ಶಿವಮೊಗ್ಗ ತನಕ ಹೋಗಿ ಅಲ್ಲಿಂದ ಬ್ಯಾಂಗ್ಳೂರ್ ಬಸ್ ಯಾವ್ದಾದ್ರು ಕ್ಯಾಚ್ ಮಾಡೋಣ ಅಂತ ಹೇಳಿ ಬಸ್ ಹತ್ತಿಸ್ಬಿಟ್ಟೆ. ಅದಕ್ಕೆ ಅವನ್ಗೆ ಮನ್ಸಲ್ಲಿ ದುಃಖ ತಡಿಯಕ್ ಆಗ್ದಾನೆ ಅವನು ಹತ್ಬಿಟ್ಟ. ಬಟ್ ನಂಗೆ ಅದ್ ನೋಡಿ ಹಾನೆಸ್ಟ್ ಆಗಿ ನನ್ಗೆ ಅಳ್ಬೇಕು ನಗ್ಬೇಕು ಒಂದು ಗೊತ್ತಾಗ್ತಾ ಇಲ್ಲ. ಬಟ್ ಮನ್ಸಂತೂ ತುಂಬಾನೇ ಹಿಂಡ್ದಂಗ ಆಗೋಯ್ತು. Because ಅವ್ನಿಗೆ ಎಷ್ಟು ಫೀಲ್ ಇದೆ, ಎಷ್ಟು ಅಟ್ಯಾಚ್ಮೆಂಟ್ ಇದೆ ನಮ್ಮ ಅಪ್ಪ ಅಮ್ಮನ ಜೊತೆ ಅನ್ನೋದು ಇದ್ರಲ್ಲಿ ಗೊತ್ತಾಗತ್ತೆ ಗೈಸ್. ಓ ಮೈ ಗಾಡ್, ನನ್ ಮಗ ಅಂತೂ ತುಂಬಾನೇ ಲಕ್ಕಿ. ನಮ್ಮ ಅಪ್ಪ ಅಮ್ಮ ಅವನನ್ನ ಅಷ್ಟು ಮುದ್ದು ಮಾಡ್ತಾರೆ, ಅಷ್ಟು ಪ್ರೀತಿಸ್ತಾರೆ. ಅವನು ಅಂದ್ರೆ ನಮ್ಮ ಅಪ್ಪ ಅಮ್ಮಂಗೆ ಒಂಥರ ಜೀವ ಅಂತಾನೆ ಹೇಳ್ಬೋದು, ಅಷ್ಟು ಪ್ರೀತಿಸ್ತಾರೆ guys. That I can assure you. So ಅದಕ್ಕೆ ಅನ್ಸುತ್ತೆ ಅವನ್ಗೆ ಅಲ್ಲಿಂದ ಬರೋಕೆ ಯಾವಾಗ್ಲೂ ಮನ್ಸಿರಲ್ಲ. ಅಂಡ್ ಇಲ್ಲಿದ್ದಾಗ ಯಾವಾಗ್ಲೂ ಅಲ್ಲಿಗೆ ಹೋಗ್ಬೇಕು ಅಂತ ಹೇಳ್ತಾ ಇರ್ತಾನೆ. ನಿಮ್ಗೆಲ್ಲ ಅದು ಚೆನ್ನಾಗ್ ಗೊತ್ತಿದೆ ಅಲ್ಲ. ಸೊ ಬನ್ನಿ ಈಗ ಆಮೇಲೆ ಏನಾಯ್ತು ನೋಡೋಣ.
ಮತ್ತೆ ಕಳ್ತೀಯ ಚಿನ್ನ?
ಕುಡಿ.
ಬೇಜಾರು ಮಾಡ್ಕೋಬಾರ್ದು.
ಫ್ರಿಜ್ಜಲ್ಲಿ ಐತೆ ತಗೋ. ಫ್ರಿಜ್ಜಲ್ಲಿ ಐತೆ, ಫ್ರಿಜ್ಜಲ್ಲಿ ಐತೆ.
ಇಲ್ಲಿ ನೋಡು ಮಮ್ಮ.
ಫ್ರಿಜ್ಜಲ್ಲಿ ಐತೆ, ಇಸ್ಕೊಂಬಂದೆ ಜ್ಯೂಸು. ಇಸ್ಕೊಂಡ.
ಸಮಯ ಬಂದು 7:31. ಕೊನೆಗೂ ಕದಂಬ ಬಂದಿಲ್ಲ ಅಂದ್ಬಿಟ್ಟು ಶಿವಮೊಗ್ಗ ಬಸ್ಸಿಗೆ ಹತ್ಕೊಂಡ್ವು. But what next, Bangalore bus ಶಿವಮೊಗ್ಗದಲ್ಲಿ ಸಿಗುತ್ತೆ ಅನ್ನೋ ಭರವಸೆ ಮೇಲೆ ಹತ್ಕೊಂಡಿದ್ದೀವಿ. ನೋಡ್ಬೇಕು ಏನಾಗುತ್ತೆ ಎತ್ತ ಅಂತ. ಬಟ್ ಅಷ್ಟರಲ್ಲಿ ಈ ಬಸ್ಸು ಸ್ವಲ್ಪ ಕ್ರೌಡ್ ಆಗೋಯ್ತು, ನಮ್ ಚಿಂಟುಗೆ ಜಾಗ ಸಿಗ್ಲಿಲ್ಲ. And more over back side ಕೂತಿದ್ವಲ್ಲ guys, ಎತ್ತೆತ್ತಾಕೋದು, ಇರೋ ಬರೋ ಹಮ್ಸ್ ಎಲ್ಲ ಇಲ್ಲೇ ಇದಾವೆ ಅಂತ ಅನ್ನಿಸ್ಬಿಡ್ತು ಗೈಸ್. ಎಷ್ಟು ಜನ ಓಡಾಡ್ತಾರೆ ಗೈಸ್, ನಿಜ ಹೇಳ್ತೀನಿ. ನಾನ್ ನಿಮ್ಗೆ ಗೊತ್ತಲ್ಲ ರೆಗ್ಯುಲರ್ ಆಗಿ ಓಡಾಡ್ತೀನಿ. ಬಟ್ ನಾನ್ ಮುಂಚೆ ಓಡಾಡುವಾಗ ನಿಜಕ್ಕೂ ಈಗ್ಲೂ ಅನ್ನಿಸ್ತಾ ಇದೆ, ಮುಂಚೆ ಎಲ್ಲ ಇಷ್ಟು ಜನ ಓಡಾಡ್ತಾ ಇರ್ಲಿಲ್ಲ ಗೈಸ್. ಇನ್ನೇನು ಹತ್ತತ್ರ 1 ಅವರ್ ಇರ್ಬೇಕು ಶಿವಮೊಗ್ಗಗೆ. ಅಷ್ಟ್ರಲ್ಲಿ ನನ್ ಮಗ ಕಿಟಕಿ ಕಡೆ ನೋಡ್ತಾ ಇದ್ದ, ಕದಂಬ ಬಸ್ಸು ಪಾಸ್ ಆಗೋಯ್ತು ಗೈಸ್. ಅವಾಗ ಎಷ್ಟು ಫೀಲ್ ಆಯ್ತು ಗೊತ್ತಾ, ಛೇ ಮಿಸ್ ಮಾಡ್ಕೊಂಡ್ವಲ್ಲ ಅಂತ. ಅಂಡ್ ಅದು ಜೋರಾಗಿ ಬೇರೆ ಹೋಗ್ತಾ ಇದೆ. ಇವನ್ ನೋಡಿದ್ರೆ ನಮ್ ಕರ್ನಾಟಕ ಸಾರಿಗೆ ಬಸ್ ನೋಡಿದ್ರೆ ನಿಧಾನಕ್ಕೆ ಹೋಗ್ತಾ ಇದೆ. ನಮ್ಗೆ ಜೀವ ನಿಲ್ತಾ ಇಲ್ಲ, ಬೇಗ ಹೋಗ್ಲಪ್ಪ ಈ ಬಸ್ಸು ಅಂತ. ಅದ್ ಬೇರೆ ಈ ಬಸ್ಸು ಭದ್ರಾವತಿ ಅಲ್ಲಿಗ್ ಬೇರೆ ಹೋಯ್ತು, ಸ್ಟಾಪ್ ಆಯ್ತು. ಆಮೇಲೆ ಅಲ್ಲಿ ನೋಡಿದ್ವು, ಅಲ್ಲಿ ಕದಂಬ ಬಸ್ ಇದ್ಯಾ, ಅಲ್ಲೇನಾದ್ರೂ ಬಂದಿದ್ಯಾ ಅಂತ. ಅಲ್ಲಿ ರಾಜಹಂಸ ಬಸ್ನ ನಾವು ಕದಂಬ ಬಸ್ ಅಂತ ಮಿಸ್ ಮಾಡ್ಕೊಂಡು ಕೆಳಗೆ ಇಳಿದ್ಬಿಟ್ವು. ಅಂದ್ರೆ ಲಗೇಜ್ ಎಲ್ಲ ಏನ್ ಕೆಳಗಡೆ ಇಳ್ಸಿರ್ಲಿಲ್ಲ. ಅದ್ಮೇಲೆ ಗೊತ್ತಾಯ್ತು ಅದು ರಾಜಹಂಸ ಅಂತ. ಸೊ ಮತ್ತೆ ಹತ್ಕೊಂಡ್ವು ಈ ಬಸ್ನ. ಆಮೇಲೆ ನಾನು ಪ್ರೇ ಮಾಡಿದ್ದು ಒಂದೇ ಗೈಸ್, ನಿಜ ಹೇಳ್ತೀನಿ, ಆ ಕೊರಗಜ್ಜ ದೇವ್ರನ್ನ ನೆನ್ಪಿಸ್ಕೊಂಡೆ. ದೇವ್ರೆ, ನನ್ ಮಗ ತುಂಬಾ ಕಷ್ಟ ಪಡ್ತಾ ಇದ್ದಾನೆ, ನನ್ಗೆ ಬಸ್ಸಲ್ಲಿ ಹೋಗಕ್ಕಾಗಲ್ಲ, ಅಲ್ಲಿ ಹೋದ್ಮೇಲೂನು ಆ ಬ್ಯಾಂಗ್ಳೂರ್ ಬಸ್ಸಲ್ಲಿ ಸೀಟ್ಸ್ ಇರುತ್ತೋ ಇಲ್ಲೋ ಗೊತ್ತಿಲ್ಲ, ನಂಗೆ ಪ್ಲೀಸ್ ಕದಂಬ ಬಸ್ ಸಿಗೋ ತರ ಮಾಡು ದೇವ್ರೆ ಅಂತ. Because Kadamba bus ಬರೋದೇ ಇಲ್ಲ ಅನ್ಕೊಂಡು ಬಂತು, ಅದು ನಮ್ ಕಣ್ಮುಂದೆನೆ ಪಾಸ್ ಆಯ್ತು ಅಂಡ್ ಅದು ಸಿಗ್ಲಿಲ್ಲ ಗೈಸ್. ಆಮೇಲೆ ಶಿವಮೊಗ್ಗ ಹೋದ್ವು, ನಮ್ ಗಾಡಿ ಎಂಟ್ರಿ ಆಯ್ತು, ನಮ್ ಬಸ್ಸು ಬಸ್ ಸ್ಟ್ಯಾಂಡ್ ಎಂಟ್ರಿ ಆಯ್ತು, ಕದಂಬ ಬಸ್ ಅಲ್ಲೇ ಇದೆ ನಮ್ ಕಣ್ಣಿಗೆ ಬಿತ್ತು. ಆದ್ರೆ ಫ್ರಾಕ್ಷನ್ ಆಫ್ ಸೆಕೆಂಡ್ ಬಸ್ ನಿಲ್ಸಿ ನಾವು ಕೆಳಗಡೆ ಇಳಿಯೋ ಅಷ್ಟೊತ್ತಿಗೆ ಅಲ್ಲಿ ಕದಂಬ ಬಸ್ ಇಲ್ಲ ಗೈಸ್, ಮಾಯ ಆಗೋಗಿದೆ. ಓ ಮೈ ಗಾಡ್ ಅನ್ನಿಸ್ತು. ದೇವ್ರನ್ನ ಇನ್ನೊಂದ್ಸಲ ನೆನೆಸ್ಕೊಂಡು ದೇವ್ರೆ ಏನಪ್ಪಾ ಹೀಗಾಯ್ತು ಅಂತ ಅನ್ಕೊಳ್ಳೋ ಅಷ್ಟ್ರಲ್ಲಿ ಏನೋ ಒಂದು ತಲೆಗೆ ಆಟೋಮೆಟಿಕ್ ಆಗಿ ಅದು ಆ ಕಡೆಗೆ ಹೋಗಿರ್ಬೋದು ಬಸ್ಸು, ಹಂಗ್ ಹೋಗುತ್ತೇನೋ ಅನ್ಕೊಂಡು ಹಿಂಗೆ ಆ ಕಡೆ ಎಲ್ಲ ಸುತ್ತಾಕಿ ನಾನು ನನ್ ಮಗ ಈ ಕಡೆ ನೋಡಿದ್ವಿ, ಕದಂಬ ಬಸ್ ಇತ್ತು ಗೈಸ್.
ಓಡೋಗಿ ಹತ್ತಿದೀವಿ. ಹೆಂಗೆ ಅಂದ್ರೆ you can't even imagine. ಅದಿನ್ನೇನು ಹೊರಡ್ತಾ ಇತ್ತು, ಅಷ್ಟ್ರಲ್ಲಿ ಹೋಗಿ ಹತ್ಕೊಂಡ್ಬಿಟ್ವು. ಅಂಡ್ ಆ ಕಂಡಕ್ಟರ್ನ ಕೇಳಿದ್ವು ನಾವು, ಯಾಕೆ ನೀವು ಬರ್ಲೇ ಇಲ್ವಲ್ಲ, ಬರ್ತೀನಿ ಅಂತ ಹೇಳಿದ್ರಲ್ಲ, ಇಲ್ಲ ಸ್ವಲ್ಪ ಲೇಟ್ ಆಯ್ತು, 7:45ಗೆ ರೀಚ್ ಆದ್ವು ಅಂತ ಹೇಳಿದ್ರು. ಅಯ್ಯೋ ದೇವ ಅನ್ಕೊಂಡು ಹೆಂಗೋ ಬಸ್ ಸಿಕ್ತಲ್ಲ ಅನ್ಕೊಂಡು ನಾನು ನನ್ ಮಗ ಈಗ ಆ ಬಸ್ಸಲ್ಲೇ ಕೂತಿದೀವಿ ನೋಡಿ. ಇದು ಕದಂಬ ಬಸ್ ಗಾಯ್ಸ್. ಆ ದೇವ್ರಿಗೆ ಎಷ್ಟು thanks ಹೇಳಿದೀನಿ ಅನ್ನೋದೇ ನನಗೆ ಗೊತ್ತಿಲ್ಲ. ನಿಜಕ್ಕೂ ನಾನು ಕೊರಗಜ್ಜ ದೇವರಿಗೆ ಹೋಗ್ಬೇಕು ಅಂಡ್ ತುಂಬಾನೇ ಇದೇ ರೀತಿ ನಂದು ವಿಶಸ್ ಇದಾವೆ, ಅದನ್ನೆಲ್ಲ ದೇವ್ರ ಹತ್ರ ಬೇಡ್ಕೋಬೇಕು ಅಂಡ್ ಫುಲ್ಫಿಲ್ ಮಾಡ್ಕೋಬೇಕು ಅಂತ ಇದ್ದೀನಿ. ಅಂತೂ ಇಂತೂ ಸೇಫ್ ಆಗಿ ಅಂಕೋಲ ಬಂದ್ ತಲುಪಿದ್ವು. ಮಳೆ ಅಂದ್ರೆ ಮಳೆ, ಜೋರ್ ಮಳೆ.
ಅಂತಂದ್ರೆ
ಇವಾಗ ಟೈಮ್ ಬಂದು ಬೆಳಗಿನ ಜಾವ 5:30 ರೀಚ್ ಆದ್ವು. ಆಟೋಗೋಸ್ಕರ ಕಾಯ್ತಾ ಇದೀವಿ, ಇನ್ನೂ ಆಟೋ ಬಂದಿಲ್ಲ.
ಅಲ್ಲಲ್ಲೇ ಇದು.
ಪಾಪ ಪೇಪರ್ ಅವ್ರಿಗೆಲ್ಲ ಎಷ್ಟು ಕಷ್ಟ ಅಲ್ಲ ಈ ರೀತಿ ಮಳೆ ಬಂದ್ರೆ. ಇದನ್ನ ಬ್ಯಾಗಿಗೆ ಹಾಕೊಂಡು ಅವರು ಮನೆ ಮನೆಗೂ ತಲುಪಿಸ್ಬೇಕು. ಈ ಮಳೆನಲ್ಲಿ ಎಷ್ಟು ಕಷ್ಟ ಪಡ್ತಾರೆ ಅಲ್ಲ. ಸಮ್ಟೈಮ್ಸ್ ಯೋಚನೆ ಮಾಡಿದ್ರೆ ನಿಜಕ್ಕೂ ಒಬ್ಬೊಬ್ರು ಜೀವನನೂ ಒಂದೊಂದ್ ರೀತಿ ಕಷ್ಟ ಇರುತ್ತೆ. ನಾವು ಇರೋ ಜೀವನನ ನಿಜಕ್ಕೂನು ಹ್ಯಾಪಿಯಿಂದ ಕಳಿಬೇಕು. ಆ ದೇವ್ರು ಕೊಟ್ಟಿರೋ ಭಾಗ್ಯ ಅನ್ಕೊಂಡು ನಾವು ನೆಮ್ಮದಿಯಿಂದ ಜೀವನ ಮಾಡೋದನ್ನ ಕಲಿಬೇಕು ಅಂತ ಇಲ್ಲೆಲ್ಲ ನೋಡಿದ್ರೆ ನನ್ಗೆ ಅರ್ಥ ಆಗ್ತಾ ಇದೆ. ಸೊ ಫೈನಲ್ ಆಗಿ ಇನ್ನೇನು ಆಟೋ ಬರ್ತಾ ಇದೆ ಆನ್ the way. ಅಷ್ಟ್ರಲ್ಲಿ ನಮ್ಮ ಅಂಕೋಲಾ ಬಸ್ ಸ್ಟ್ಯಾಂಡ್ ನ ಕ್ಯಾಪ್ಚರ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಎಷ್ಟು ಚಂದ ಕಾಣ್ತಾ ಇದೆ ನೋಡಿ ನಮ್ಮ ಅಂಕೋಲಾ ಬಸ್ ಸ್ಟ್ಯಾಂಡು. ಅದ್ರೊಳಗೆ ಬಸ್ಸು ವಿತ್ ಹೆಡ್ ಲೈಟ್ಸ್ super ಇದೆ ಅಲ್ಲ. ಅಂಡ್ ಈ ವ್ಲಾಗ್ ನಿಮ್ಗೆಲ್ಲ ಇಷ್ಟ ಆಯ್ತು ಅಂತ ಅನ್ಕೋತೀನಿ ಅಂಡ್ ತುಂಬಾನೇ ಇಷ್ಟನೂ ಪಟ್ಟಿರ್ತೀರಾ ಅಂತ ಅನ್ಕೋತೀನಿ. ಸೊ ಹಾಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ, ಹಾಗೆ ಕಮೆಂಟ್ ಮಾಡಿ. ಕಮೆಂಟ್ ಮಾಡೋಕೆ ಇಷ್ಟ ಇಲ್ಲ ಅಂದ್ರೆ ಸದ್ಯಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮುಂದೊಂದ್ ದಿನ ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗೇ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗ್ ಅಲ್ಲಿ. ಅಂಡ್ ಗೈಸ್ ಮರಿಬೇಡಿ, ಕೊರಗಜ್ಜ ದೇವ್ರು ಅಂದ್ರೆ ನನಗಂತೂ ಫುಲ್ ಭಕ್ತಿ ಬಂದಿದೆ ಅಂಡ್ ನನ್ ಮನ್ಸು ತುಂಬಾ ಇದೆ ಅದು ದೇವ್ರು. ಅಂಡ್ ನನ್ ಮನ್ಸಾರ ನಂಬ್ತಾ ಇದ್ದೀನಿ. ಸೊ ನಿಜವಾಗ್ಲೂ ಆ ದೇವ್ರಲ್ಲಿ ಏನೋ ಒಂದು ಶಕ್ತಿ ಇದೆ ಅಂತ ಹೇಳ್ತಾ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Bye bye, take care, love you all guys.